ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ನಾವು ನೀವೆಲ್ಲರೂ ಕೂಡ ಜಿ ಎಂ ಹೆಗಡೆಯವರು ಮಾಡ್ತಾ ಇರುವಂತಹ ಗಾಯತ್ರಿ ಹೋಮ ಹಾಗೂ ತಾರಕ ಹೋಮ, ರಾಮ ಹೋದ ರಾಮತಾರಕ ಹೋಮದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಉಪಸ್ಥಿತರಿದ್ದೇವೆ. ಇದು ನಮಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಯಾಕೆ ಅಂತ ಕೇಳಿದರೆ, ಮನುಷ್ಯ ಜನ್ಮ ಎನ್ನುವಂಥದ್ದು ಅತ್ಯಂತ ದುರ್ಲಭವಾದದ್ದು. ಅಂತಹ ಮನುಷ್ಯ ಜನ್ಮವನ್ನು ಎಲ್ಲರೂ ಸಾರ್ಥಕವನ್ನು ಪಡಿಸ್ಕೊಳ್ಬೇಕು. ಸಾರ್ಥಕ್ಕೆ ಪಡಿಸ್ಕೊಳ್ಬೇಕು ಅಂತಾದರೆ ಏನು ಮಾಡಬೇಕು ಅಂದರೆ ಜ್ಞಾನವನ್ನು ಹೊಂದಬೇಕು, ಜ್ಞಾನವನ್ನು ಪಡ್ಕೊಳ್ಬೇಕು. ಜ್ಞಾನಾದೇವತು ಕೈವಲ್ಯಂ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ಜ್ಞಾನವನ್ನು ಪಡ್ಕೊಳ್ಬೇಕು. ಜ್ಞಾನವನ್ನು ಪಡ್ಕೊಳ್ಬೇಕು ಅಂತಾದರೆ ಏನು ಮಾಡಬೇಕು ಅಂದರೆ ಭಾಷ್ಯಾದಿಗಳನ್ನು ಓದಬೇಕು. ಭಾಷ್ಯಗಳನ್ನೆಲ್ಲ ಓದಬೇಕು ಅಂದರೆ ಅದಕ್ಕೆ ಎಲ್ಲ ಒಂದಷ್ಟು ಪೂರ್ವದಲ್ಲಿ ತಯಾರಿ ಎನ್ನುವಂಥದ್ದು ಬೇಕು. ಎಲ್ಲರಿಗೂ ಅದು ಅರ್ಥವಾಗುವುದಿಲ್ಲ ಅಂದರೆ, ಇಲ್ಲಾಂದರೆ ಅದೆಲ್ಲ ವೇದಾಂತವಾಗಿದ್ದರಿಂದ ಪೂರ್ವ ತಯಾರಿ ಅಂದರೆ ಹಿಂದೆ ಕೆಲವೊಂದು ಸಂಸ್ಕೃತ ಅಧ್ಯಯನ ಇಲ್ಲದೆ ಅದನ್ನು ನಾವು ಇದನ್ನು ಮಾಡಲಿಕ್ಕೆ ಹೋದರೆ ಏನಾಗ್ತದೆ ಅಂದರೆ ನಿದ್ದೆ ಬರಲಿಕ್ಕೆ ಶುರುವಾಗುತ್ತೆ ವೇದಾಂತವನ್ನು ಕೇಳಿದ್ರೆ. ಹಾಗಾಗಿ ಏನು ಮಾಡಿಕೊಳ್ಬೇಕು, ಪೂರ್ವದಲ್ಲಿ ನಮಗೆ ವೇದಾಂತದ ಅಧ್ಯಯನದ ನಾವು ನಿದ್ರೆ ಇಲ್ಲದೆ ಕೇಳಬೇಕು, ಅದು ಅರ್ಥ ಆಗಬೇಕು ಅಂತಾದರೆ ಏನು ಮಾಡಬೇಕು ಅಂದರೆ ಚಿತ್ತಶುದ್ಧಿ ಎನ್ನುವಂಥದ್ದು ಅತ್ಯಂತ ಅವಶ್ಯಕ ಮನುಷ್ಯನಿಗೆ. ಅದಾದ ಚಿತ್ತಶುದ್ಧಿ ಇದೆ ಅಂತಾದರೆ ಅವನು ಮುಂದೆ ವೇದಾಧ್ಯ ವೇದಾಂತ ವೇದಾಂತದ ಅಧ್ಯಯನವನ್ನು ಮಾಡಿಕೊಂಡು ಹೋದಬಹುದು, ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನಾವು ಚಿತ್ತಶುದ್ಧಿಯ ಮಾಡಿಕೊಳ್ಬೇಕು ಅಂತಾದರೆ ಏನು ಮಾಡಬೇಕು? ಕರ್ಮಾಚರಣೆಯನ್ನು ಮಾಡಬೇಕು. ಕರ್ಮಾಚರಣೆಯನ್ನು ಮಾಡಿದರೆ ಚಿತ್ತಶುದ್ಧಿಯಾಗಿ ತನ್ಮೂಲಕ ಜ್ಞಾನದ ಕಡೆಗೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಕರ್ಮವಂದರೆ ಏನೀಗ, ಯಾವ ರೀತಿಯಾಗಿ ಮಾಡಬೇಕು? ನಾವೆಲ್ಲ ಮಾಡ್ತೇವೆ ಪ್ರತಿನಿತ್ಯದಲ್ಲಿ. ಧನಾರ್ಜನೆಗಾಗಿ ಕೆಲಸಕ್ಕೆ ಹೋಗ್ತೇವೆ, ಅದು ಕರ್ಮವೇ ಅಲ್ಲವೇ? ಅದನ್ನು ಮಾಡಿದರೆ ಆಗ್ತದೆಯೇ? ಅದನ್ನು ಮಾಡಿದರೆ ನಮಗೆ ಚಿತ್ತಶುದ್ಧಿ ಆಗ್ತದೆಯೇ? ಇಲ್ಲ. ಅದಾಗಬೇಕು ಅಂದರೆ ಏನು ಮಾಡಬೇಕು ಅಂದರೆ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಶ್ರದ್ಧೆಯಿಂದ ಆಡ ಮಾಡಬೇಕು. ನಿತ್ಯ ಕರ್ಮಗಳು ಅಂದರೆ ಸಂಧ್ಯಾವಂದನೆ, ದೇವರ ಪೂಜೆ ಇತ್ಯಾದಿಗಳಾದರೆ, ನೈಮಿತ್ತಿಕ ಅಂದರೆ ನಾವು ಗ್ರಹಣಗಳಲ್ಲಿ ಇರ್ಬೋದು ಅಥವಾ ವಾರ್ಷಿಕವಾಗದಲ್ಲಿ ಇರ್ಬೋದು, ಇದೆಲ್ಲವನ್ನು ಮಾಡ್ತಾ ಹೋಗುವುದು ನೈಮಿತ್ತಿಕ ಅನ್ನಿಸ್ಕೊಳ್ಳುತ್ತದೆ. ಹಾಗಾಗಿ ನಾವು ನಿಮಿತ್ತದಿಂದ ಮಾಡುವಂಥದ್ದು ನೈಮಿತ್ತಿಕವಾದದ್ದು. ಈ ಎಲ್ಲ ಕರ್ಮಗಳನ್ನು ಶ್ರದ್ಧೆಯಿಂದ ಮಾಡ್ತಾ ಹೋದರೆ ಮಾತ್ರ ನಮಗೆ ಚಿತ್ತಶುದ್ಧಿ ಎನ್ನುವಂಥದ್ದು ಪರಮೇಶ್ವರ ಪ್ರೀತ್ಯರ್ಥವಾಗಿ ಮಾಡಬೇಕು ಅದನ್ನು. ಆಗ ಈ ಚಿತ್ತಶುದ್ಧಿ ಎನ್ನುವಂಥದ್ದು ಆಗಲಿಕ್ಕೆ ಸಾಧ್ಯವಾಗ್ತದೆ.
ನಾವೆಲ್ಲ ಏನು ಮಾಡ್ತೇವೆ ಅಂದರೆ ಏನೋ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ. ಯಾವುದೋ ಒಂದು ಕಾರ್ಯಕ್ರಮವನ್ನು ಮಾಡಿದರೂ ನಮ್ಮ ಇದೇನಾಗಿರ್ತದೆ ಅಂದರೆ, ನಾವು ಯಾವುದೋ ಒಂದು ವ್ರತವೋ ಅಥವಾ ಯಾವುದೋ ಒಂದು ಇದನ್ನು ಮಾಡಿದರೆ ವ್ರತದಕ್ಕಿಂತ ಹೆಚ್ಚು ನಮ್ಮ ಸಂಕಲ್ಪವೇ ಜಾಸ್ತಿ ಇರ್ತದೆ, ಮನೋಭಿಷ್ಟಗಳೇ ಜಾಸ್ತಿ ಇರ್ತದೆ. ಅದನ್ನು ಇಟ್ಟುಕೊಂಡು ನಾವೇನು ಮಾಡ್ತೇವೆ, ವ್ರತಾದಿಗಳನ್ನು ಮಾಡ್ತೇವೆ. ಅವೆಲ್ಲ ಕಾಮ್ಯಕರ್ಮಗಳಾಗ್ತವೆ. ಅದೆಲ್ಲ ಚಿತ್ತಶುದ್ಧಿಗೆ ಸಾಧ್ಯವಾಗುವುದಿಲ್ಲ. ನಮಗೆ ಏನೋ ಒಂದು ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವು ಆ ಕರ್ಮಗಳನ್ನು ಮಾಡ್ತಾ ಹೋಗ್ತೇವೆ, ಇವು ಕಾಮ್ಯಕರ್ಮಗಳಾಗ್ತವೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ಯಾವುದೇ ಒಂದು ಕರ್ಮವನ್ನು ಮಾಡಿದರೂ ಪರಮೇಶ್ವರ ಪ್ರೀತ್ಯರ್ಥವಾಗಿ ಮಾಡಿಕೊಂಡು ಹೋದರೆ ಅದರಿಂದ ನಮಗೆ ಚಿತ್ತಶುದ್ಧಿ ಎನ್ನುವಂಥದ್ದು ಆಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಮನುಷ್ಯ ಜನ್ಮವನ್ನು ಪಡ್ಕೊಂಡಿದ್ದೇವೆ. ಜಂತೂನಾಂ ನರಜನ್ಮ ದುರ್ಲಭಂ ಎಂಬುದಾಗಿ ಹೇಳಿದ್ದಾರೆ. ಅಂದರೆ ಎಂಬತ್ತೊಂದು ಲಕ್ಷ ಜೀವರಾಶಿಗಳಿವೆ, ಅವುಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಮನುಷ್ಯ ಜನ್ಮ ಎಂಬುದಾಗಿ ಹೇಳಿದ್ದಾರೆ ಅಲ್ವಾ. ಹಾಗಾಗಿ ಯಾಕೆ ಮನುಷ್ಯ ಜನ್ಮವೇ ಶ್ರೇಷ್ಠ? ಯಾಕೆ? ಅವನಿಗೆ ಯಾವುದು ನಿತ್ಯ ಯಾವುದು ಅನಿತ್ಯ ಎನ್ನುವಂಥದ್ದು ತಿಳ್ಕೊಳ್ಳುವ ಸಾಮರ್ಥ್ಯ ಇದೆ, ಯಾವುದು ಸರಿಯಾದ ಧರ್ಮ ಯಾವುದು ಅಧರ್ಮ ಎನ್ನುವಂಥ ತಿಳಿದುಕೊಳ್ಳುವ ಸಾಮರ್ಥ್ಯ ಎನ್ನುವಂಥದ್ದು ಇದೆ. ಬಾಕಿ ಎಲ್ಲರಿಗೂ ಆ ಸಾಮರ್ಥ್ಯ ಎನ್ನುವಂಥದ್ದು ಇಲ್ಲ. ಹಾಗಾಗಿ ಮನುಷ್ಯ ಜನ್ಮ ಎನ್ನುವಂಥದ್ದು ಶ್ರೇಷ್ಠವಾದದ್ದು. ಅಂತಹ ಮನುಷ್ಯ ಜನ್ಮದಲ್ಲಿ ನಾವೆಲ್ಲರೂ ಸಹ ಬ್ರಾಹ್ಮಣರಾಗಿ ಹುಟ್ಟಿದ್ದೇವೆ. ಹಾಗಾಗಿ ಹೇಳಿದ್ದಾರೆ ತಥೋ ವಿಪ್ರತ ಎಂಬುದಾಗಿ ಕೂಡ ಹೇಳಿದ್ದಾರಲ್ಲಿ. ಅಂತಹ ಮನುಷ್ಯ ಬ್ರಾಹ್ಮಣರಾಗಿ ಹುಟ್ಟಿದ ಮೇಲೆ ನಮಗೇನಾಗ್ತದೆ ಅಂದರೆ, ಷೋಡಶ ಸಂಸ್ಕಾರಗಳಲ್ಲಿ ಮುಖ್ಯವಾಗಿರುವಂಥದ್ದು ಯಾವುದು ಕೇಳಿದರೆ ಉಪನಯನ ಎಂಬ ಸಂಸ್ಕಾರ. ಆ ಸಂಸ್ಕಾರವನ್ನು ಎಲ್ಲರೂ ಪಡ್ಕೊಂಡಿರ್ತಾರೆ. ಪಡ್ಕೊಂಡಾದ ಮೇಲೆ ಪ್ರತಿನಿತ್ಯದಲ್ಲಿ ನಾವು ಹೇಳಿರ್ತೇವೆ ಉಪನಯನ ಕಾಲದಲ್ಲೇ ಪ್ರತಿನಿತ್ಯದಲ್ಲಿ ಸಂಧ್ಯಾ ವಂದನೆಯನ್ನು ಮಾಡ್ತೇನೆ, ಹಗಲು ನಿದ್ರೆ ಮಾಡೋದಿಲ್ಲ ಎಂಬುದಾಗೆಲ್ಲ ಹೇಳಿರ್ತೇವೆ. ನಾವು ಪುರೋಹಿತರಿಗೆ ಮಾತನ್ನು ಕೊಟ್ಟಿರ್ತೇವೆ, ಪುರೋಹಿತರು ಹೇಳಿಸ್ತಾ ಹೋಗ್ತಾರೆ, ನಾವು ಇದೆಲ್ಲ ಹೌದು ಮಾಡ್ತೇನೆ ಎನ್ನುವಂತೇಳಿ ಹೇಳ್ಕೊಂಡಿರ್ತೇವೆ ಅಲ್ವಾ. ಎಲ್ಲರೂ ಹೇಳಿದರು ಉಪನಯನ ಯಾರ್ಯಾರಿಗಾಗಿದೆಯೋ ಪ್ರತಿಯೊಬ್ಬರೂ ಸಹ ಅದನ್ನು ಹೇಳಿಯೇ ಬಂದಿರ್ತೇವೆ ನಾವು. ಅಂತಹ ಸಂಸ್ಕಾರವನ್ನು ಮಾಡಿ ಆದಮೇಲೆ ಪ್ರತಿನಿತ್ಯದಲ್ಲಿ ಏನು ಮಾಡಬೇಕು? ಸಂಧ್ಯಾ ವಂದನೆಯನ್ನು ತಪ್ಪದೇ ಮಾಡಬೇಕು. ಸಂಧ್ಯಾ ಕಾಲದಲ್ಲಿ ಸಂಧ್ಯಾ ವಂದನೆಯನ್ನು ಮಾಡಿದರೆ, ವೇದಾಧ್ಯಯನವನ್ನು ಮಾಡಿದರೆ ಎಷ್ಟು ಫಲ ಸಿಗ್ತದೆಯೋ ಅಷ್ಟು ಫಲ ಸಿಗ್ತದೆ ಎಂಬುದಾಗಿ ಮನುಸ್ಮೃತಿಗಳಲ್ಲಿ ಹೇಳಿದ್ದಾರೆ. ಹಾಗಾಗಿ ನಾವು ಸಂಧ್ಯಾಕಾಲದಲ್ಲಿ ಪ್ರತಿನಿತ್ಯದಲ್ಲಿಯೂ ಕೂಡ ಸಂಧ್ ಗಾಯತ್ರಿಯನ್ನು ಅನುಷ್ಠಾನವನ್ನು ಮಾಡ್ತಾ ಹೋಗಬೇಕು. ಅದರಿಂದ ನಮಗೆ ನಾವು ಹಿಂದಿನ ಯಾವುದೋ ಜನ್ಮದಲ್ಲಿಯೋ ಎಷ್ಟೋ ಜನ್ಮಗಳಲ್ಲಿ ಮಾಡಿದಂತಹ ಪಾಪದ ಕ್ಷಯ ಎನ್ನುವಂಥದ್ದು ಆಗ್ತಾ ಹೋಗ್ತದೆ ಸಂಧ್ಯಾ ವಂದನೆಯನ್ನು ಮಾಡ್ತಾ ಇರೋದ್ರಿಂದ. ಅದರಿಂದ ಪುಣ್ಯ ಬರ್ತದೆ ಎಂಬುದಾಗಿ ಹೇಳಲಿಲ್ಲ, ಉಪನಿಷತ್ತುಗಳು ಸಹ ಹೇಳ್ತವೆ ಅದರಿಂದ ಪುಣ್ಯ ಬರ್ತದೆ ಎಂಬುದಾಗಿ ಹೇಳಲಿಲ್ಲ, ಆದರೆ ಪಾಪದ ಕ್ಷಯ ಆಗ್ತದೆ ಎಂಬುದಾಗಿ ಹೇಳುತ್ತವೆ ಉಪನಿಷತ್ತುಗಳು ಸಹ. ಹಾಗೆಯೇ ನಾವು ಗಾಯತ್ರಿ ಬಗ್ಗೆ ಕೇಳುವಂಥದ್ದು ಈಗ ತಿಳ್ಕೊಳ್ಬೇಕಾಗಿರುವಂಥದ್ದು ನ ಗಾಯತ್ರಿಯ ಪರೋ ಮಂತ್ರ ಎಂಬುದಾಗಿ ಹೇಳಿದ್ದಾರೆ. ಅಂದರೆ ಮನು ಗಾಯತ್ರಿಗಿಂತಹ ಶ್ರೇಷ್ಠವಾದದ್ದು ಮಂತ್ರ ಇನ್ನೊಂದು ಇಲ್ಲ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ಗಾಯತ್ರಿಯನ್ನು ಪ್ರತಿಯೊಬ್ಬರೂ ಅನುಷ್ಠಾನವನ್ನು ಮಾಡಬೇಕು. ಯಾರ್ಯಾರಿಗೆ ಉಪದೇಶ ಎನ್ನುವಂತಹದ್ದು ಆಗಿದೆಯೋ ಅವರೆಲ್ಲರೂ ಕೂಡ ಪ್ರತಿಯೊಬ್ಬರೂ ಗಾಯತ್ರಿ ಅನುಷ್ಠಾನವನ್ನು ಪ್ರತಿನಿತ್ಯದಲ್ಲಿ ಮೂರು ಹೊತ್ತುಗಳ ಕಾಲ, ಬೆಳಗ್ಗೆ, ಮಧ್ಯಾಹ್ನ ಹಾಗೂ ಸಾಯಂಕಾಲದಲ್ಲಿ ಮಾಡಲೇಬೇಕು. ನಾವೀಗ ಏನು ಮಾಡ್ತಿದ್ದೇವೆ ಅಂದರೆ, ಮಕ್ಕಳು ನಾವು ನೋಡಿ ಹೆಚ್ಚಿನದಾಗಿ ಏನು ಮಾಡ್ತಾರೆ, ಒಂದು ಹಂತದವರೆಗೆ ಅವರಿಗೆ ಉಪನಯನ ಮೂರರಲ್ಲೋ ನಾಲ್ಕನೇ ನಾಲ್ಕನೇ ತರಗತಿಯಲ್ಲೋ ಮಾಡ್ತೇವೆ. ಅದಾದ ಮೇಲೆ ಅವರಿಗೆ ಒಂಬತ್ತನೇತಿಯವರಿಗೆ ಏನೂ ಸಮಸ್ಯೆ ಇಲ್ಲದೆ ಸಂಧ್ಯಾ ವಂದನೆ ಎನ್ನುವಂಥದ್ದು ಹೋಗಿಬಿಡ್ತದೆ. ಹತ್ತನೇ ತರಗತಿ ಯಾವಾಗ ಬಂದರೂ ಅವರು ಆಗ ಸ್ವಲ್ಪ ಅಧ್ಯಯನ ಮಾಡುವಂಥದ್ದು ಜಾಸ್ತಿ ಇರ್ತದೆ, ಓದಬೇಕಾಗಿರುವಂಥದ್ದು ಸ್ವಲ್ಪ ಜಾಸ್ತಿ ಆಗ. ಆಮೇಲೆ ಸ್ವಲ್ಪ ಭವಿಷ್ಯವನ್ನು ನಿರ್ಧಾರವಾಗುವಂತಹ ಒಂದು ಸಂದರ್ಭ ಅದು ಎಸ್ ಎಲ್ ಸಿ ಅನ್ನುವಂಥದ್ದು. ಹಾಗೇನು ಮಾಡ್ತೇವೆ ನಾವು ತಾಯಂದಿರು ಅಥವಾ ತಂದೆಯರು ಪಾಲಕರು ಏನು ಮಾಡ್ತೇವೆ, ಒಂದು ಹೊತ್ತು ಸಂಧ್ಯಾ ವಂದನೆ ಮಾಡಿದರೆ ಸಾಕು, ನೀನು ಮತ್ತೊಂದು ಹೊತ್ತು ಓದ್ಕೋ ಅಂತ ಹೇಳ್ತೇವೆ. ಆಮೇಲೆ ಏನು ಮಾಡ್ತಾರೆ, ಪರೀಕ್ಷೆ ಮುಗಿದ ಮೇಲೆ ಅವ್ರು ಮತ್ತೆ ಮಾಡಿ ಅಂತ ಹೇಳುವುದೇ ಇಲ್ಲ, ಅದು ನೆನಪಾಗೋದೂ ಇಲ್ಲ. ಅವನು ಸಂಧ್ಯಾ ವಂದನೆ ಒಂದು ಹೊತ್ತು ಬಿಟ್ಟಾಗಿರ್ತದೆ. ಆಮೇಲೆ ಅವನು ಹನ್ನೆರಡನೇ ತರಗತಿ ಅಂದರೆ ಸೆಕೆಂಡ್ ಪಿ ಯು ಸಿಗೆ ಬರ್ತಾನೆ, ಮತ್ತು ಓದೋದು ಸ್ವಲ್ಪ ಜಾಸ್ತಿ ಇರ್ತದೆ. ಆಗೇನಾಗ್ತದೆ, ನಿನಗೆ ಓದೋದು ಜಾಸ್ತಿ ಉಂಟು, ಓದು ಪರೀಕ್ಷೆ ಮುಗಿದ ಮೇಲೆ ನೋಡುವ, ನಿಂಗೆ ಸಂಧ್ಯಾ ವಂದನೆ ಮಾಡೋದು ಬೇಡ ಅಂತೇಳಿ ಹೇಳ್ತೇವೆ. ಎರಡು ಮಾಡ್ತಿದ್ದೇ ಒಂದು ಹೊತ್ತಾಗಿತ್ತು ಅಲ್ಲಿಯವರೆಗೆ, ಅದರನ್ನು ಬಿಟ್ಟಾಯಿತು. ಅದಾದಮೇಲೆ ನಾವು ನಾವು ಹೇಳೋದಿಲ್ಲ, ಅವರು ಕೇಳೋದಿಲ್ಲ. ಆಮೇಲೆ ಅವರು ಜಾಬಿಗೆ ಹೋಗ್ತಾರೆ, ಕೆಲಸ ಮಾಡಲಿಕ್ಕೆ ಬೇರೆ ಬೇರೆ ನಗರಗಳಿಗೆ ಹೋಗ್ತಾರೆ. ಆಮೇಲೆ ಅದು ಗಾಯತ್ರಿ ಅಥವಾ ಸಂಧ್ಯಾ ವಂದನೆ ನೆನಪಾಗುವುದು ಯಾವಾಗ ಅಂದರೆ, ಅವನಿಗೆ ಮತ್ತೆ ವಿವಾಹ ಕಾಲ ಬರಬೇಕು, ಭಟ್ರು ಕೂರ್ಸ್ಕೊಂಡು ಆಚಮನ ಮಾಡು ಅಂತ ಹೇಳಬೇಕು. ಅವಾಗ ಭಟ್ರ ಮುಖ ನೋಡ್ತಾನವನು, ಆಚಮನ ಅಂದರೆ ಎಂಥದ್ದು ಅಲ್ವಾ ಪರಿಸ್ಥಿತಿ. ಭಟ್ರು ಈಗಿನ ವೈದಿಕರನ್ನ ಕೇಳಿದರೆ ಅವ್ರು ಹೇಳ್ತಾರೆ ಪರಿಸ್ಥಿತಿ ಇಲ್ಲಿಗೆ ಬಂದು ಮುಟ್ಟಿದೆ, ನಮ್ಮ ಪರಿಸ್ಥಿತಿ ಎಲ್ಲಿ ಬಂದು ಮುಟ್ಟಿದೆ ಅಂದರೆ ಆಚಮನ ಮಾಡು ಅಂದರೆ ನಮ್ಮ ಭಟ್ರ ಮುಖ ನೋಡ್ತಾರೆ ಅವರು, ಏನು ಮಾಡೋದು ಅಂಥೇಳಿ. ವೈದಿಕ ಧರ್ಮದ, ವೈದಿಕ ಸನಾತನ ಧರ್ಮದ ಒಂದು ಕಥೆ ವ್ಯಥೆಯಾಗಿ ಪರಿಣಮಿಸ್ತಾ ಇದೆ. ಇದಾಗಬಾರ್ದು. ನಾವು ಬಾಕಿ ಎಲ್ಲ ನಮಗೆ ಪ್ರತಿನಿತ್ಯದಲ್ಲಿ ಹೇಗೆ ನಾವು ಪ್ರತಿ ಪರೀಕ್ಷೆ ಇದೆಯೋ ಇಲ್ಲವೋ, ಆ ವರ್ಷ ಅಧ್ಯಯನ ಮಾಡಬೇಕೋ ಬೇಡವೋ, ಪ್ರತಿನಿತ್ಯದಲ್ಲಿ ಟಿ ವಿ ನೋಡ್ತೇವೆ, ಮೊಬೈಲ್ ನೋಡ್ತೇವೆ, ಅದರ ಜೊತೆಯಲ್ಲಿ ಪತ್ರಿಕೆಗಳನ್ನು ನೋಡ್ತಾ ಇರ್ತೇವೆ, ಎಲ್ಲದನ್ನೂ ಮಾಡ್ತೇವೆ. ಆದರೆ ನಮಗೆ ಫಸ್ಟ್ ಮೊದಲನೇದಾಗಿ ಬಿಡುವಂತ ಹೇಳುವಂಥದ್ದು ಯಾವುದು ಅಂತ ಕೇಳಿದರೆ ಸಂಧ್ಯಾ ವಂದನೆ. ಯಾವುದು ಬಿಡಬೇಡಿ ಅಂತ ಹೇಳಬೇಕೋ ಅದನ್ನು ನಾವು ಪ್ರತಿನಿತ್ಯದಲ್ಲಿ ಮಾಡುವುದು ಏನು ಅಂದರೆ ಬಿಡಿ ಅಂತ ಹೇಳಿ ಹೇಳುತ್ತಿದ್ದೇವೆ. ಪ್ರತಿನಿತ್ಯದಲ್ಲಿ ಅವರು ಟಿ ವಿಯನ್ನು ಕಡಿಮೆಯನ್ನು ಅರ್ಧ ಗಂಟೆ ಕಡಿಮೆ ಮಾಡಿದರೆ ಸಂಧ್ಯಾ ವಂದನೆ ಎನ್ನುವಂಥದ್ದು ಎರಡು ಹೊತ್ತಿನಲ್ಲಿ ಆಗಿಬಿಡುತ್ತದೆ.
ಹಾಗಾಗಿ ನಾವು ಪ್ರತಿನಿತ್ಯದಲ್ಲಿ ಯಾವುದನ್ನು ಬಿಡ್ತೇವೋ ಬಿಡ್ ಬಿಡೋದಿಲ್ವೋ, ಆದರೆ ಗಾಯತ್ರಿಯನ್ನು ಮಾತ್ರ ಮಾಡಲೇಬೇಕು ಪ್ರತಿನಿತ್ಯದಲ್ಲಿ. ಎಷ್ಟು ಅವಸರ ಇದ್ರೂ ಅದಕ್ಕೆ ಸ್ವಲ್ಪ ಮುಂಚಿತವಾಗಿ ನಾವು ಒಂದು ಎದ್ದರೆ ಅಥವಾ ಎಚ್ಚರಗೊಂಡು ಸ್ನಾನಗಳನ್ನೆಲ್ಲ ಮಾಡ್ಕೊಂಡು ಹೊರಡೋದಾದರೆ ಸ್ವಲ್ಪ ಮೊದಲೇ ಎತ್ಕೊಂಡ್ರೆ ಸಂಧ್ಯಾ ವಂದನೆಯನ್ನು ಕೂಡ ಮುಗಿಸ್ಕೊಂಡು ಹೊರಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಾವು ಪ್ರತಿನಿತ್ಯದಲ್ಲಿ ನಾವು ಮೊದಲು ಬಿಡೋದು, ಈಗಿನ ಪ್ರ ಪ್ರಸ್ತುತದಲ್ಲಿ ಅದರ ಒತ್ತಡದ ಜೀವನದಲ್ಲಿ ಬಿಡ್ತಾ ಇರುವುದೇನೆಂದರೆ ಧರ್ಮ ಎಂಬುದಾಗಿ ಆಗಿದೆ. ನಾವು ಮಾಡ್ತಾ ಇರುವಂಥದ್ದು ಅಧರ್ಮವಾಗಿದೆ. ಸಂಧ್ಯಾ ವಂದನೆ ಬಿಡುವುದು ಕೂಡ ಅಧರ್ಮವೇ. ನಮಗೆ ಪ್ರತಿನಿತ್ಯದಲ್ಲಿ ಮಾಡಿ ಅಂತ ಹೇಳಿದ್ದಾರೆ, ಆದರೆ ನಾವು ಮಾಡ್ತಾ ಇಲ್ಲ. ಹಾಗಾಗಿ ಅದು ಕೂಡ ಅಧರ್ಮವೇ ಅನ್ನಿಸ್ಕೊಳ್ತದೆ. ಗಾಯತ್ರಿಯನ್ನು ಯಾರು ಕಂಡಿಡಿದ್ರು, ಮೊದಲು ಬಂದಿದ್ದೆಲ್ಲಿಂದ ಅಂತ ಕೇಳಿದರೆ ವಿಶ್ವಾಮಿತ್ರರಿಗೆ ಅದು ಗೋಚರವಾಯಿತು. ದ್ರಷ್ಟಾರರು ಯಾರು ಅಂತ ಕೇಳಿದರೆ ವಿಶ್ವಾಮಿತ್ರರು. ವಿಶ್ವಾಮಿತ್ರರು ಸುಮ್ಮನೆ ಬಂದ್ಬಿಡ್ತೋ, ಅವ್ರು ಕೂತ್ಕೊಂಡ ತಕ್ಷಣ ನೆನಪಾಗ್ಬಿಡ್ತೋ, ಬರೆದು ಬಿಟ್ರು ಅಂದರೆ ಇಲ್ಲ. ಅನೇಕ ವರ್ಷಗಳ ಕಾಲ ಅವರು ತಪಸ್ಸನ್ನು ಮಾಡಿದ್ದರ ಫಲವಾಗಿ ಅವರಿಗೆ ಈ ಮಂತ್ರ ಎನ್ನುವಂತಹದ್ದು ಗೋಚರಗೊಳ್ತು, ದೃಷ್ಟಾರರಾದರು ಅವರು. ವಿಶ್ವಾಮಿತ್ರರು ಅವರು ಮೊದಲು ರಾಕ್ಷತ್ರಿಯರಾಗಿದ್ದು ಅಂಥವರು, ರಾಜನಾಗಿದ್ದರು. ಕೌಶಿಕ ಮಹಾರಾಜ ಎಂಬುದಾಗಿ ಅವರು ಆಗಿದ್ದರು, ಒಂದು ರಾಜ್ಯವನ್ನು ಆಳ್ತಾ ಇದ್ದರು. ಅವರು ಯಾಕೆ ಪುರ್ ಬ್ರಾಹ್ಮಣರಾದರು ಮುಂದೆ ಎನ್ನುವಂಥದ್ದು ಒಂದು ಕಥೆ ಇದೆ ಅಲ್ಲಿ. ಏನಂದರೆ, ಕೌಶಿಕ ಮಹಾರಾಜ ತನ್ನ ರಾಜ್ಯದಲ್ಲಿರುವಂತಹ ವಸಿಷ್ಠರ ಆಶ್ರಮಕ್ಕೆ ಬರ್ತಾನೆ. ಬಂದಾಗ ವಸಿಷ್ಠರು ಅವನಿಗೆ, ಅವನ ಸೈನ್ಯ ಸಮೇತ ಬಂದಿರ್ತಾನೆ ಅವರ ಆಶ್ರಮಕ್ಕೆ. ಬಂದಾಗ ಅವರಿಗೆ ಅರ್ಘ್ಯಪಾದಾದಿಗಳನ್ನು ಮಾಡ್ತಾರೆ, ಪಾನಗಳನ್ನೆಲ್ಲ ವ್ಯವಸ್ಥೆಯನ್ನು ವಸಿಷ್ಠರು ಮಾಡ್ತಾರೆ. ಎಲ್ಲ ಆದ ಮೇಲೆ ಅವನು ಮುಗಿದ ಮೇಲೆ, ಎಲ್ಲ ಕೆಲಸಗಳು ಮುಗಿದ ಮೇಲೆ ಅವ್ರ ಹತ್ರ ಕೇಳ್ತಾನೆ ವಸಿಷ್ಠರ ಹತ್ರ, ಇಷ್ಟೊಂದು ಜನರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀರಿ, ನೀವಿರುವಂತಹದ್ದು ಆಶ್ರಮದಲ್ಲಿ, ಇದೆಲ್ಲ ಹೇಗೆ ಸಾಧ್ಯವಾಯಿತು ಅಂಥೇಳಿ ಅವ್ರ ಹತ್ರ ಕೇಳ್ತಾರೆ. ಆಗ ವಸಿಷ್ಠರು ಹೇಳ್ತಾರೆ, ನನ್ನ ಹತ್ರ ಎಲ್ಲವನ್ನು ಕೊಡುವಂತಹ ಒಂದು ವಸ್ತು ಇದೆ, ಅದೇ ನಂದಿನಿ ಎಂಬುದಾಗಿ. ನಂದಿನಿ ಅವರಿಗೆ ಸರ್ವವನ್ನು ಅನುಗ್ರಹ ಮಾಡಿತು, ತನ್ಮೂಲಕವಾಗಿ ಎಲ್ಲ ವ್ಯವಸ್ಥೆಯನ್ನು ಅವರು ಮಾಡಿದರು ಎಂಬುದಾಗಿ ಹೇಳ್ತಾರೆ. ಆಮೇಲೆ ಕೌಶಿಕ ಮಹಾರಾಜ ಏನು ಹೇಳ್ತಾನೆ, ಅಂತಹ ವಸ್ ಶ್ರೇಷ್ಠವಾದ ವಸ್ತು ಆಶ್ರಮದಲ್ಲಿರುವುದು ತರವಲ್ಲ, ಅದು ರಾಜನ ಹತ್ರ ಇದ್ದರೆ ಅದಕ್ಕೊಂದು ಶೋಭೆ, ಹಾಗಾಗಿ ಅದನ್ನು ನನಗೆ ಕೊಡಿ ಎಂಬುದಾಗಿ ಹೇಳ್ತಾರೆ. ವಸಿಷ್ಠರು ಹೇಳ್ತಾರೆ, ಕೊಡೋದಿಲ್ಲ ಎಂಬುದಾಗಿ ಮೊದಲಿಗೆ, ಅದು ತನ್ನ ನಮಗೆ ಇದಕ್ಕೆ ಯಜ್ಞಯಾಗಾದಿಗಳಿಗೆಲ್ಲ ಬೇಕು, ಹಾಗಾಗಿ ಅದರಿಂದನೇ ನಡೀತಾ ಇರುವಂಥದ್ದು ಎಲ್ಲ ವ್ಯವಸ್ಥೆಗಳು, ಆಶ್ರಮದ ವ್ಯವಸ್ಥೆ ಇರ್ಬೋದು, ಯಜ್ಞಯಾಗಾದಿಗಳಿರ್ಬೋದು, ಎಲ್ಲವೂ ನಡೀತಾ ಇರುವಂತಹದ್ದು ನಂದಿನಿಯಿಂದ, ಆ ಗೋವಿನಿಂದ. ಹಾಗಾಗಿ ಅದನ್ನು ಕೊಡಲಿಕ್ಕೆ ಆಗೋದಿಲ್ಲ, ಅದು ನನಗೆ ಬೇಕೇ ಬೇಕು ಎಂಬುದಾಗಿ ಅವನು ಹಠ ಹಿಡಿತಾನೆ ಕೌಶಿಕ ಮಹಾರಾಜ. ಆಮೇಲೆ ಅವ್ರು ಹೇಳ್ತಾರೆ, ಅದು ಬಂದರೆ ನೀನು ಕರ್ಕೊಂಡೋಗು ಎಂಬುದಾಗಿ ಹೇಳ್ತಾರೆ.
ಆಮೇಲೆ ಅವರು ಬಲವಂತ ಮಾಡಿ ಅವನಿಗೆ ಸೈನಿಕರೆಲ್ಲ ಹೋಗಿ ಎಳ್ಕೊಂಡು ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ನಂದಿನಿ ವಸಿಷ್ಠರನ್ನು ನೋಡ್ತದೆ. ನನ್ನ ಹತ್ರ ಏನು ಮಾಡಲಿಕ್ಕೆ ಆಗೋದಿಲ್ಲ, ನಿನ್ನ ರಕ್ಷಣೆಯನ್ನು ನೀನು ಮಾಡ್ಕೋ ಎಂಬುದಾಗಿ ಹೇಳ್ತಾರೆ. ಆಮೇಲೆ ಅದು ಅದರ ದೇಹದಿಂದ ಅನೇಕ ಕ್ಷತ್ರಿಯರೆಲ್ಲ ಬರ್ತಾರೆ, ಅವನ ಸೈನಿಕರನ್ನೆಲ್ಲ ಹೊಡೆದಾಕ್ತಾರೆ. ಆಮೇಲೆ ಅವನು ಸಹ ಸೋಲ್ತಾನೆ, ಕ್ಷತ್ರಿಯ ಮಾ ಕ್ಷತ್ರಿಯರಂಥ ಕೌಶಿಕ ಮಹಾರಾಜ. ಆಗ ಅವನು ವಸಿಷ್ಠರ ಮೇಲೆ ಬಾಣವನ್ನು ಹಾಕ್ತಾನೆ. ಇವರು ಇವ್ರು ಹೇಳಿದರೆ ಅಂತಾನೆ ಸಮಸ್ಯೆ ಮಾಡೋದು, ಇವರೇ ಇಲ್ಲ ಅಂದರೆ ಏನಾದ್ರು ಮಾಡ್ಕೊಂಡು ಹೋಗ್ಬೋದು, ತಾನು ತಗೊಂಡು ಹೋಗ್ಬೋದು ಅಂತ ಹೇಳಿ ಅವ್ರ ಮೇಲೆ ಬಾಣ ಹಾಕ್ತಾನೆ ಅವನು ಕೌಶಿಕ ಮಹಾರಾಜ. ಅವೆಲ್ಲವನ್ನು ಅವ್ರ ಎದುರುಗಡೆ ಇರುವಂತಹ ಬ್ರಹ್ಮದಂಡ ಎನ್ನುವಂಥದ್ದು ನುಂಗ್ತಾ ಬರ್ತದೆ. ಆಗ ಅವನು ಎಷ್ಟೆಷ್ಟು ದೊಡ್ಡ ದೊಡ್ಡ ಅಸ್ತ್ರಗಳನ್ನೆಲ್ಲ ಹಾಕ್ತಿದ್ದೇನೆ, ಆದ್ರೆ ಅವ್ರಿಗೆ ಏನೂ ತಾಕ್ತಿಲ್ವಲ್ಲ, ಯಾರಿಗೆ ಏನೂ ತಾಕ್ತಿಲ್ವಲ್ಲ ಯಾಕೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಅವರು ಎಲ್ಲವನ್ನು ಅವರ ಅನುಷ್ಠಾನದ ಬಲದಿಂದ ಅವರ ಬ್ರಹ್ಮದಂಡ ಎನ್ನುವಂಥದ್ದು ಎಲ್ಲ ನುಂಗ್ತಾ ಇತ್ತು. ಆಗ ಅದನ್ನು ನೋಡಿದಂತಹ ಕೌಶಿಕ ಮಹಾರಾಜ ಹೇಳ್ತಾನೆ, ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ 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 ತೇಜೋ ಬಲಂ ಬಲಂ ಎಂಬುದಾಗಿ ಹೇಳ್ತಾನೆ. ಅಂದರೆ ಕ್ಷತ್ರಿಯ ಬಲಕ್ಕೆ ಧಿಕ್ಕಾರವಿರಲಿ ಎಂಬುದಾಗಿ, ಬ್ರಹ್ಮ ಬಲಕ್ಕೆ ಅತ್ಯಂತ ಶ್ರೇಷ್ಠವಾದದ್ದು ಅದು, ಅದಕ್ಕೆ ನಮಸ್ಕಾರ ಮಾಡ್ತೇನೆ ನಾನು ಎಂಬುದಾಗಿ ಹೇಳ್ತಾನೆ ಅವನ ಮುಂದೆ. ಹಾಗಾಗಿ ಇಂತಹ ಬ್ರಹ್ಮತೇಜ ಬಂದ್ ಬಲ ಬಂದ ಬರಬೇಕು ಅಂತಾದರೆ ಏನು ಮಾಡಬೇಕು ನಾವು? ಅನುಷ್ಠಾನವನ್ನು ಮಾಡಬೇಕು. ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಆಚರಣೆಯನ್ನು ಮಾಡ್ತಾ ಬಂದರೆ ಸಿದ್ಧಿ ಅನ್ನುವಂಥದ್ದು ಆಗ್ತದೆ. ಗಾಯತ್ರಿಯನ್ನು ಪ್ರತಿನಿತ್ಯದಲ್ಲಿ ಆಚರಣೆಯನ್ನು ಮಾಡ್ತಾ ಬಂದರೆ ವಾಕ್ಸಿದ್ಧಿ ಅನ್ನುವಂಥದ್ದು ಆಗ್ತದೆ. ನಾವು ಅದರಲ್ಲಿ ಹೇಳ್ತೇವೆ ಜ್ಞಾನಕ್ಕಾಗಿ ಮಾಡುವಂಥದ್ದು. ನಮಗೊಂದೊಬ್ಬರು ಕತೆ ಹೇಳಿದರು, ನಾವು ಮಠದಲ್ಲಿರುವಾಗ, ವಿದ್ಯಾರ್ಥಿ ದೆಸೆಯಲ್ಲಿ ಸ್ವರ್ಣವಲ್ಲಿ ಮಠದಲ್ಲಿರುವಾಗ ಹೇಳಿದರು ಒಬ್ಬರು ಪಂಡಿತರು. ಏನು, ಅವರು ಒಮ್ಮೆ ವಿದೇಶಕ್ಕೆ ಹೋಗಿದ್ರಂತೆ. ಎಲ್ಲರೂ ಕೇಳಿರ್ಬೋದು ಈ ಕಥೆಯನ್ನು. ಆ ವಿದೇಶಕ್ಕೆ ಕಾರ್ಯಕ್ರಮಕ್ಕೆ ಹೋಗಿದ್ರಂತವರು. ಅಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಹೊರಡಬೇಕು ಅನ್ನುವಾಗ ಒಬ್ಬರು ಬಂದ್ರಂತೆ ಅವ್ರ ಹತ್ರ. ಬಂದು, ನನಗೆ ಇಬ್ಬರು ಮಕ್ಕಳು ಸ್ವಾಮಿ, ಅವ್ ನಾನು ಅವರು ಬ್ರಾಹ್ಮಣರಾಗಿದ್ದರು, ನನಗೆ ಇಬ್ಬರು ಮಕ್ಕಳು ಸ್ವಾಮಿ, ಅವರು ಓದೋದ್ರಲ್ಲಿ ತುಂಬ ಹಿಂದಿದ್ದಾರೆ, ಹಾಗಾಗಿ ನಾನೇನು ಮಾಡಲಿ ಅದಕ್ಕೆ ಎಂಬುದಾಗಿ ಕೇಳಿದಾಗ ಅವನು ಬ್ರಾಹ್ಮಣನಾಗಿದ್ದರಿಂದ ಅವ್ರು ಹೇಳ್ತಾರೆ, ನಿಮ್ಮ ಮಕ್ಕಳಿಗೆ ಉಪದೇ ಉಪನಯನವನ್ನು ಮಾಡಬೇಕು, ಪ್ರತಿನಿತ್ಯದಲ್ಲಿ ಒಂದು ಸಾವಿರ ಗಾಯತ್ರಿ ಸಹಸ್ರ ಗಾಯತ್ರಿಯನ್ನು ಪ್ರತಿನಿತ್ಯದಲ್ಲಿ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಆಯಿತು ಅಂತ ಹೇಳ್ತಾನೆ. ಆ ಕಾರ್ಯಕ್ರಮವನ್ನು ಮಾಡಿಸ್ತಾರೆ, ಉಪನಯನಾದಿ ಸಂಸ್ಕಾರಗಳನ್ನು ಮಕ್ಕಳಿಗೆ ಕೊಡ್ತಾರೆ. ಆದರೆ ಗಾಯತ್ರಿ ಹೇಳೋದು ಹೇಗೆ ಅಂತ ಯಜಮಾನಿಗೆ ಬರೋದಿಲ್ಲ, ಅವನು ಹೊರ ವಿದೇಶದಲ್ಲಿದ್ದವನು, ಮರೆತು ಹೋಗಿದೆ. ಆಮೇಲೆ ಅವರು ಹೇಳ್ತಾರೆ ನಾನೇ ಹೇಳ್ಕೊಡ್ತೇನೆ ಅಂತ ಹೇಳಿ ಒಂದಷ್ಟು ಒಂದು ವಾರಗಳ ಕಾಲ ಅಲ್ಲಿ ಉಳಿದ್ರಂತೆ ಅವ್ರ ಮನೆಯಲ್ಲೇ ಉಳ್ಕೊಂಡು ಅವರಿಗೆ ಗಾಯತ್ರಿ ಸಂಧ್ಯಾವಂದನೆ ಮೊದಲಾದವುಗಳನ್ನು ಪ್ರತಿನಿತ್ಯದಲ್ಲಿ ಮಾಡುವುದು ಹೇಗೆ ಎಂಬುದನ್ನೆಲ್ಲ ಕಳಿಸಿ ಬಂದರಂತೆ ವಾಪಸ್ ಅವರು. ಹೀಗೆ ಸುಮಾರು ವರ್ಷಗಳ ಕಾಲ ಮ ನಂತರ ಮತ್ತೆ ಅವರು ಅದೇ ವಿದೇಶಕ್ಕೆ ಹೋಗಬೇಕಾದ ಪರಿಸ್ಥಿತಿ ಬಂತು. ಕಾರ್ಯಕ್ರಮಕ್ಕಾಗಿ ಹೋದರು. ಕಾರ್ಯಕ್ರಮಕ್ಕೆ ಆ ಮನೆಯ ಯಜಮಾನನು ಬಂದಿದ್ದ.
ಅವರು ಹೋಗಿ ಉಪನಯನವನ್ನು ಮಾಡಿಸಿ ಬಂದಿದ್ರಲ್ವ, ಅವನು ಬಂದಿದ್ದ ಅಲ್ಲಿಗೆ. ಅವರನ್ನು ನೋಡಿದಾಗ ಅವನಿಗೆ ಪರಿಚಯ ಸಿಕ್ತು. ನನ್ನ ಮಕ್ಕಳಿಗೆ ಉಪನಯನವನ್ನು ಮಾಡಿ ಸಂಸ್ಕಾರವನ್ನು ಕೊಟ್ಟು ಅವರನ್ನು ಯೋಗ್ಯರನ್ನಾಗಿ ಮಾಡಿದವರು ಇವರೇ, ಹಾಗಾಗಿ ಇವರನ್ನು ಮತ್ತೆ ನಮ್ಮ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಅಂದ್ಕೊಳ್ತಾರೆ. ಅಂದ್ಕೊಂಡು ಅವ್ರ ಹತ್ರ ಬಂದು ಹೀಗೆ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳ್ತಾರೆ. ಇವರಿಗೆ ಅಲ್ಲಿಂದ ವಾಪಸ್ ಬರಬೇಕಿತ್ತು ತುರ್ತಾಗಿ, ಹಾಗಾಗಿ ನನಗೆ ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಕ ಬೇಜಾರಾಗ್ತದೆ ಅವರಿಗೆ. ಹಾಗಾಗಿ ಅವರೇನು ಹೇಳಿದರು, ನಾನು ಬರ್ಬೋದು, ಒಂದು ಬಟ್ಲು ತುಂಬ ಹಣ ಇಡಬೇಕು ನನಗೆ, ಹಾಗಾದರೆ ನಾನು ಬರ್ತೇನೆ ಅಂತ ಹೇಳಿದ್ರಂತೆ. ಹೇಗಿದ್ರು ಅವನು ಕೊಡ್ಲಿಕ್ಕಾಗೋದಿಲ್ವಲ್ಲ, ಒಂದು ಬಟ್ಲು ತುಂಬ ಅಂದರೆ ತುಂಬ ಆಗ್ತದೆ. ಆಗ ಅವನು ಹೇಳ್ತಾ, ಆಯಿತು ಸ್ವಾಮಿ ಬನ್ನಿ ನೀವು, ನಾನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು. ಆಮೇಲೆ ಇವರು ಇಕ್ಕಟ್ಟಿಗೆ ಸಿಕ್ಕೊಂಡಿದ್ರು. ಆದರೂ ಹೋದ್ರಂತೆ ಅವ್ರ ಮನೆಗೆ. ಹೋಗಿ ಆದಮೇಲೆ ಅವ್ರ ಮನೆ ದೊಡ್ಡ ದೊಡ್ಡ ಮನೆ ಕಟ್ಟಿದ್ರು ಅವರು. ಆಮೇಲೆ ಅವನ ಹತ್ರ ಕೇಳಿದ್ರಂತೆ, ನಿನ್ನ ಮಕ್ಕಳು ಆಗ ನೋಡಿದರೆ ಅಷ್ಟೊಂದು ಬುದ್ಧಿವಂತರಾಗಿರಲಿಲ್ಲ, ಇದೆಲ್ಲ ಹೇಗೆ ಸಾಧ್ಯವಾಯಿತು ಅಂತ ಕೇಳಿದ್ರಂತೆ ಅವನ ಹತ್ರ. ಸ್ವಾಮಿ, ನೀವು ಉಪದೇಶ ಮಾಡಿ ಹೋದ್ರಲ್ಲ ಪ್ರತಿನಿತ್ಯದಲ್ಲಿ ಸಾ ಗಾಯತ್ರಿ ಉಪದೇಶವನ್ನು ಮಾಡಿ ಪ್ರತಿನಿತ್ಯದಲ್ಲಿ ಒಂದು ಸಾವಿರ ಗಾಯತ್ರಿಯನ್ನು ಮಾಡಬೇಕು ಅಂತ ಹೇಳಿದ್ರಲ್ಲ ನೀವು, ಪ್ರತಿನಿತ್ಯದಲ್ಲಿ ನನ್ನ ಮಕ್ಕಳು ಇವತ್ತಿಗೂ ಸಹ ಗಾಯತ್ರಿ ಮಂತ್ರವನ್ನು ಒಂದೊಂದು ಸಾವಿರ ಮಾಡ್ತಾ ಇದ್ದಾರೆ. ಅದರ ಬಲದಿಂದ ಏನಾಗಿದೆ ಅಂದರೆ ಅವರು ಅತ್ಯಂತ ಬುದ್ಧಿವಂತರಾಗಿದ್ದಾರೆ, ಸಿ ಎ ಪಾಸ್ ಆಗಿದ್ದಾರೆ ಎರಡು ಮಕ್ಕಳು ಕೂಡ. ಹಾಗಾಗಿ ಇದೆಲ್ಲ ಅವರು ದುಡಿದಿರುವಂಥದ್ದು. ಹಾಗಾಗಿ ಅವ್ರು ಹೇಳದಂತೆ ಒಂದು ಬಟ್ಲಲ್ಲಿ ಹಣ ಇಟ್ಟನಂತವನು. ಆಮೇಲೆ ಅವ್ರು ಹೇಳಿದ್ರಂತೆ, ನನಗೆ ಅರ್ಜೆಂಟ್ ಕ ವಾಪಸ್ ಹೋಗಬೇಕಾಗಿದ್ರಿಂದ ಹೇಳಿದ್ದಪ್ಪ, ಇದು ನನಗೆ ಬೇಡ ಅಂತೇಳಿ ಹೇಳಿದ್ರಂತೆ. ಇದರಿಂದ ನಮ್ಗೆ ಗೊತ್ತಾಗುವಂಥದ್ದೇನು ಅಂದರೆ, ಅವ್ರ ಮಕ್ಕಳು ದಡ್ಡರಾಗಿದ್ದರು, ಉಪದೇಶವನ್ನು ಗಾಯತ್ರಿ ಉಪದೇಶವನ್ನು ಪಡ್ಕೊಂಡು ಪ್ರತಿನಿತ್ಯದಲ್ಲಿ ಸಹಸ್ರ ಗಾಯತ್ರಿಯನ್ನು ಮಾಡಿದ್ರೆ ಮಾಡ್ತಾ ಬಂದಿದ್ದರಿಂದ ಅತ್ಯಂತ ಬುದ್ಧಿವಂತರಾದರು. ಸಿ ಎ ಪಾಸ್ ಆಗಬೇಕು ಅಂದರೆ ಅವರ ಬುದ್ಧಿಯ ತೀಕ್ಷ್ಣತೆ ಎಷ್ಟಿರಬೇಕು ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇದರಿಂದ ಗೊತ್ತಾಗುವುದೇನು ಅಂದರೆ, ಗಾಯತ್ರಿಯನ್ನು ಯಾರು ಪ್ರತಿನಿತ್ಯದಲ್ಲಿ ಮಾಡ್ತಾ ಹೋಗ್ತಾರೆಯೋ ಅವರ ಬುದ್ಧಿಮತೆ ಎನ್ನುವಂಥದ್ದು ತೀಕ್ಷ್ಣವಾಗ್ತದೆ. ಅತ್ಯಂತ ಬುದ್ಧಿ ಎನ್ನುವಂಥದ್ದು ಅತ್ಯಂತ ಏನು ಹೇಳ್ತಾರೆ ನೆನಪಿನ ಶಕ್ತಿ ಎನ್ನುವಂಥದ್ದು ಜಾಸ್ತಿ ಆಗ್ತದೆ. ಹೀಗಾಗಿ ನಾವೇನು ಮಾಡಬೇಕು ಅಂದರೆ ಪ್ರತಿನಿತ್ಯದಲ್ಲಿ ಗಾಯತ್ರಿಯನ್ನು ಆಚರಣೆಯನ್ನು ಮಾಡಬೇಕು ಪ್ರತಿನಿತ್ಯದಲ್ಲಿ. ಹಾಗಾದಾಗ ನಮಗೆ ಶ್ರೇಯಸ್ಸು ಎನ್ನುವಂಥದ್ದು ಉಂಟಾಗ್ತದೆ. ಅದೇ ರೀತಿಯಾಗಿ ಗಾಯತ್ರಿಯಲ್ಲಿ ಇಪ್ಪತ್ನಾಲ್ಕು ಅಕ್ಷರಗಳು, ಇಪ್ಪತ್ನಾಲ್ಕು ಅಕ್ಷರಗಳನ್ನು ಒಂದೊಂದು ದೇಹದ ಒಂದೊಂದು ಭಾಗಕ್ಕೂ ಹೋಲಿಸಿದ್ದಾರೆ. ಒಂದೊಂದು ಭಾಗದಲ್ಲಿ ಒಂದೊಂದು ಅಕ್ಷರಗಳಿಂದ ಪ್ರಚೋದನೆ ಎನ್ನುವಂಥದ್ದು ಉಂಟಾಗ್ತದೆ. ಅದರಲ್ಲಿ ಹೇಳೋದಾದರೆ ತತ್ ಎನ್ನುವಂಥದ್ದು ಅಕ್ಷರವನ್ನು ಉಚ್ಚಾರಣೆಯನ್ನು ಮಾಡಿದರೆ ಪಾದದ ಅಂಗುಷ್ಟ ಎನ್ನುವಂಥದ್ದು ಪ್ರಚೋದನೆಗೊಳ್ಳುತ್ತದೆ. ಆಮೇಲೆ ಅದಕ್ಕೆ ಒಂದೊಂದು ಅಕ್ಷರಕ್ಕೂ ಕೂಡ ಒಂದೊಂದು ದೇವತೆಗಳನ್ನು ಸಹ ಹೇಳಿದ್ದಾರೆ. ಹಾಗೆ ತತ್ ಎನ್ನುವಂತಹ ಒಂದು ಅಕ್ಷರಕ್ಕೆ ಅಗ್ನಿಯ ಅಗ್ನಿಯನ್ನು ದೇವತೆ ಎಂಬುದಾಗಿ ಹೇಳಿದ್ದಾರೆ. ಹಾಗೆಯೇ ಸಕಾರ ಸಕಾರ ಇದೆ, ಅದನ್ನು ಅಲ್ಲಿ ಹೆಜ್ಜೆಗಳಿಗೆ ಹೇಳಿದ್ದಾರೆ. ಪಾದದ ಹೆಜ್ಜೆಯಲ್ಲಿ ತತ್ ಸ ಎನ್ನುವಂಥದ್ದು ಪ್ರಚೋದನೆಯನ್ನು ಕೊಡ್ತದೆ ಪಾದಗಳಿಗೆ. ಅದು ಅದಕ್ಕೆ ದೇವತೆ ಯಾರು ಅಂದರೆ ವಾಯುವನ್ನು ದೇವತೆಯಾಗಿ ಹೇಳಿದ್ದಾರೆ.
ಆಮೇಲೆ ಮುಂದಿನದು ವಿ, ಅದರಲ್ಲಿ ಹೇಳಿದ್ದಾರೆ ಕಣಕಾಲುಗಳು ಎಂಬುದಾಗಿ ಹೇಳಿದ್ದಾರೆ. ಅಲ್ಲಿ ಅದು ಪ್ರಚೋದನೆಯನ್ನು ಕೊಡ್ತದೆ, ಬಲವನ್ನು ಉದ್ದೀಪನಗೊಳ್ಳುತ್ತದೆ. ಅದಕ್ಕೆ ಅಗ್ನಿ ದೇವತೆ ಯಾರು ಅಂದರೆ ಸೂರ್ಯ ಎಂಬುದಾಗಿ ಹೇಳಿದ್ದಾರೆ. ಮುಂದಿನದು ತು, ಅದಕ್ಕೆ ಮಂಡಿಯಲ್ಲಿ ಹೇಳಿದ್ದಾರೆ. ನಾವು ನಿಂತ್ಕೊಳ್ಬೇಕು ಅಂತಾದರೆ ಅದಕ್ಕೆ ಬಲ ಎನ್ನುವಂಥದ್ದು ಮಂಡಿಗೆ ಬೇಕು. ಹಾಗಾಗಿ ಅದಕ್ಕೆ ಅಂತರಿಕ್ಷವನ್ನು ಹೇಳಿದ್ದಾರೆ. ಹೇಗೆ ಅಂತರಿಕ್ಷ ಎಲ್ಲದಕ್ಕೂ ಒಂದು ಅವಕಾಶವನ್ನು ಕೊಡ್ತದೆಯೋ, ನಾವು ನಿಂತ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಡುವಂತಹದ್ದು ಮಂಡಿ. ಹಾಗಾಗಿ ಅದಕ್ಕೆ ದೇವತೆಯು ಸಹ ಅಂತರಿಕ್ಷ ಎಂಬುದಾಗಿ ಹೇಳಿ, ಸೂರ್ಯ ಎಂಬುದಾಗಿ ಹೇಳಿದ್ದಾರೆ. ಆಮೇಲೆ ಮುಂದಿನದು ವ, ಹೃದಯ. ಅಂದರೆ ಮುಂದಿನದು ಬರುವಂತಹದ್ದು ಯಾವುದು ಅಂದರೆ ಹೃದಯದಲ್ಲಿ ಹೇಳಿದ್ದಾರೆ, ಅಂತರಕ್ಕೆ ಅಂತರಿಕ್ಷವನ್ನು ಹೇಳಿದ್ದಾರೆ. ರಕಾರ ಮುಂದಿನದು ರೇ, ಅದಕ್ಕೆ ಹೇಳಿದ್ದಾರೆ ಗುಹ್ಯ ಪ್ರದೇಶವನ್ನು. ಅಲ್ಲಿ ಆ ಒಂದು ಪ್ರಚೋದನೆ ಎನ್ನುವಂತಹದ್ದು ಉಂಟಾಗ್ತದೆ. ಅದಕ್ಕೆ ವರುಣ ದೇವತೆ ಎಂಬುದಾಗಿ ಹೇಳಿದ್ದಾರೆ. ಮುಂದಿನದು ಮಕ, ಅರ್ಧ ಮಕಾರ, ಅಲ್ಲಿ ಹೇಳಿದ್ದಾರೆ ಯಾವುದು ಅಂದರೆ ಸೊಂಟದಲ್ಲಿ ಹೇಳಿದ್ದಾರೆ. ಹೀಗೆ ಪ್ರತಿಯೊಂದಕ್ಕೂ ಅಕ್ಷರಗಳಿಗೂ ಒಂದೊಂದು ದೇವತೆಯನ್ನು ಒಂದೊಂದು ಭಾಗವನ್ನು ಹೇಳ್ತಾ ಹೋಗಿದ್ದಾರೆ. ಹೀಗೆ ಹೇಳಿದಾಗ ನಾವೇನು ಮಾಡಬೇಕು? ನಾವು ಗಾಯತ್ರಿ ಹೇಳಿದ್ರಿಂದ ನಮ್ಮೊಂದು ಬುದ್ಧಿ ಮತ್ತೆ ತೀಕ್ಷ್ಣವಾಗ್ತದೆ ಎನ್ನುವಂಥದ್ದು ಮಾತ್ರವಲ್ಲ, ನಮ್ಮ ದೇಹದ ಪ್ರತಿಯೊಂದು ಭಾಗಗಳು ಸಹ ಉದ್ದೀಪನಗೊಳ್ಳುತ್ತದೆ, ಚೈತನ್ಯಗೊಳ್ಳುತ್ತದೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಈ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಹೋಗಬೇಕು. ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯದಲ್ಲಿ ನಾವು ಮಾಡ್ತಾ ಹೋದಾಗ ನಮ್ಮ ದೇಹ ಎನ್ನುವಂಥದ್ದು ಶುದ್ಧಿಗೊಳ್ಳುತ್ತದೆ, ಚಿತ್ತ ಎನ್ನುವಂಥದ್ದು ಶುದ್ಧಿಗೊಳ್ಳುತ್ತದೆ, ನಮ್ಮ ದೇಹಕ್ಕೆ ಬಲ ಬರ್ತದೆ. ಅದರ ಜೊತೆ ಜೊತೆಯಲ್ಲಿ ಏನಾಗ್ತದೆ ಅಂದರೆ ರಾಮಾಯಣವನ್ನು ಇಡೀ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ರಾಮಾಯಣವನ್ನು ಓದಿದಂತಹ ಫಲ ಎನ್ನುವಂಥದ್ದು ಸಹ ಬರ್ತದೆ. ಇಪ್ಪತ್ನಾಲ್ಕು ಅಕ್ಷರಗಳ ಗಾಯತ್ರಿಯನ್ನು ನಾವು ಮಾಡ್ತಾ ಹೋದಾಗೆ, ಹಾಗಾಗಿ ನಾವೇನು ಮಾಡಬೇಕು ಅಂದರೆ ರಾಮಾಯಣದ ಈ ಫಲವನ್ನು ಫಲ ಎನ್ನುವಂಥದ್ದು ಸಹ ಬರ್ತದೆ. ಸಹಸ್ರ ಗಾಯತ್ರಿಯನ್ನು ಮಾಡಿದರೆ ಅನೇಕ ಜನ್ಮಗಳ ಪಾಪಗಳ ಕ್ಷಯ ಎನ್ನುವಂಥದ್ದು ಸಹ ಆಗ್ತದೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಪ್ರತಿನಿತ್ಯದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಗಾಯತ್ರಿ ಜಪವನ್ನು ಮಾಡಲೇಬೇಕು. ಪ್ರತಿನಿತ್ಯದಲ್ಲಿ ನಾವು ಹೇಳೋದು ಕನಿಷ್ಠ ಪಕ್ಷ ನೂರ ಎಂಟು ಗಾಯತ್ರಿಯನ್ನಾದರೂ ನಾವು ಮಾಡಬೇಕು. ಅದರ ಆಗಲಿಲ್ಲ ಅಷ್ಟು ನಮಗಷ್ಟು ತುರ್ತಾಗಿ ಹೋಗಬೇಕು, ಎಲ್ಲಿಗೋ ಮಕ್ಕಳಾಗಿರ್ತೇವೆ, ಸ್ಕೂಲಿಗೆ ಹೋಗಬೇಕು, ಐವತ್ತಾರಾದರೂ ಮಾಡಬೇಕು. ಅದಕ್ಕಿಂತ ಕೆಳಗೆ ನಾವು ಹೇಳೋದಿಲ್ಲ. ಯಾಕೆ ಅಂದರೆ ಅದಕ್ಕಿಂತ ಕೆಳಗೆ ಬರ್ತಾ ಹೋದ್ರೆ ಹತ್ತು ಮಾಡ್ತಾರೆ, ಇವತ್ತು ಅರ್ಜೆಂಟ್ ಉಂಟು ನನಗೆ, ಹಾಗಾಗಿ ನಾನು ಹತ್ತು ಗಾಯತ್ರಿ ಮಾಡಿ ಹೋಗ್ತೇನೆ. ಅದು ಅಲ್ಲ, ಕನಿಷ್ಠ ನೂರ ಎಂಟನ್ನಾದರೂ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ನಾವು ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯದಲ್ಲಿ ಮಾಡಬೇಕು. ಹಾಗಾಗಿ ಅದರ ಜೊತೆಯಲ್ಲಿ ಈಗ ಹೇಳುವಂಥದ್ದು ರಾಮತಾರಕ ಮಂತ್ರ ಕೂಡ ಅಷ್ಟೇ ಶ್ರೇಷ್ಠವಾದ ಮಂತ್ರ, ಅದು ಕೂಡ ಇಲ್ಲಿ ಹವನ ಹವನ ಕೂಡ ಆಗಲಿಕ್ಕಿದೆ. ಹಾಗಾಗಿ ಅದನ್ನು ಸಹ ರಾಮ ಅಂದರೆ ಏನು, ನಾಮ ನಾಮವನ್ನು ಉಚ್ಚಾರಣೆ ಮಾಡಿದರೆ ಪಾಪ ಎನ್ನುವಂತಹದ್ದು ದೂರವಾಗ್ತದೆ. ರಾ ಅಂದರೆ ಹೊರಗೆ ಒಳಗಿನ ಒಳಗಿನ ಇಲ್ಲಿ ಒಳಗೆ ಇರುವಂತಹ ಎಲ್ಲ ಪಾಪಗಳು ಹೊರಗೆ ಹೋಗ್ತವಂತೆ. ಮಕಾರ ಉಚ್ಚಾರಣೆ ಮಾಡಿದರೆ ನಮ್ಮ ತುಟಿಗಳು ಬಂದಾಗ್ತದೆ ಮ ಅಂದಾಕ್ಷಣ. ಹಾಗೇನು ಹೊರಗೆ ಬಂದಂತಹ ಪಾಪಗಳು ಮತ್ತೆ ಒಳಗೆ ಹೋಗುವುದಿಲ್ಲ. ಹಾಗಾಗಿ ನಾವು ಪ್ರತಿನಿತ್ಯದಲ್ಲಿ ನಾವೇನು ಮಾಡಬೇಕು ಅಂದರೆ ರಾಮ ರಾಮ ಎನ್ನುವಂತಹ ನಾಮನವನ್ನು ಹೇಳ್ತಾ ಇರಬೇಕು. ಅದರಿಂದ ಪಾಪ ಕ್ಷಯ ಎನ್ನುವಂತಹದ್ದು ಹೋಗ್ ಆಗ್ತಾ ಹೋಗ್ತದೆ. ಹಾಗಾಗಿ ಗಾಯತ್ರಿಯೂ ನಮ್ಮ ಪಾಪವನ್ನು ಕ್ಷಯಿಸುವವಳೆ, ಅದೇ ರೀತಿಯಾಗಿ ರಾಮನು ನಮ್ಮ ಪಾಪವನ್ನು ಕ್ಷಯಿಸುವವನೇ. ಹಾಗಾಗಿ ಮತ್ತೊಂದು ಹೇಳ್ಬೋದು, ರಾಮನಿಂದ ಬಾಣದಿಂದ ಹೊರಟು ಬಾಣ ಹೊರಟು ಅಂದರೆ ಬಿಲ್ಲಿನಿಂದ ಎದುರಿಗಿಂದ ಇರುವಂತಹ ಒಂದು ಯಾರೂ ಉಳಿಯೋದಿಲ್ಲ, ಯಾವುದು ಸಹ ಶತ್ರುಗಳಾಗಿರ್ಬೋದು ಏನೂ ಆಗಿರ್ಬೋದು, ಅವರು ಉಳಿಯೋದಿಲ್ಲ. ಅದೇ ರೀತಿಯಾಗಿ ವಿಶ್ವಾಮಿತ್ರರಿಗೆ ದೃಷ್ಟ ದೃಷ್ಟರಾಗಿರುವಂತಹ ಗಾಯತ್ರನ್ನು ಮಾಡಿದರೆ ನಮ್ಮೊಳಗಿರುವಂತಹ ಪಾಪ ಎನ್ನುವಂತಹದ್ದು ಉಳಿಯುವುದಿಲ್ಲ. ಯಾಕೆ ಅಂತ ಕೇಳಿದರೆ, ರಾಮನಿಗೆ ಉಪದೇಶವನ್ನು ಮಾಡದವರು, ಮಂತ್ರೋಪದೇಶ ಇರ್ಬೋದು ಅಥವಾ ನಮ್ಮ ಬಿಲ್ ವಿದ್ಯೆಯನ್ನು ಕಲಿಸಿದವರು ಸಹ ಯಾರು ಅಂದರೆ ವಿಶ್ವಾಮಿತ್ರರು. ಹಾಗಾಗಿ ಎರಡೂ ಒಂದೇ ಥರದ್ದು. ನಮ್ಮಲ್ಲಿರುವಂತಹ ಒಂದು ಶತ್ರುಗಳು ಎರಡು, ಒಂದು ಏನು ಕೋಪಾದಿಗಳು ಕೋಪತಾಪಾದಿಗಳು ಶತ್ರುಗಳು ನಮಗೆ. ಆಮೇಲೆ ರಾಮನಿಗಾದರೆ ಎದುರಿಗೆ ಅನೇಕ ಶತ್ರುಗಳಿದ್ದರು, ಅವರೆಲ್ಲರೂ ಸಹ ನಾಶವನ್ನು ಹೊಂದುತ್ತಿದ್ದರು. ರಾಮ ಬಿಲ್ಲಿನಿಂದ ಹೊರಟ ರಾಮನ ಬಿಲ್ಲಿನಿಂದ ಹೊರಟ ಬಾಣ ಇರ್ಬೋದು ಅಥವಾ ಗಾಯತ್ರಿ ಇರ್ಬೋದು, ಎರಡೂ ಸಹ ಶತ್ರುಗಳೇ. ಅಂದರೆ ಶತ್ರುಗಳ ನಾಶ ಎನ್ನುವಂಥದ್ದು ಮಾಡ್ತವೆ. ಹಾಗಾಗಿ ನಾವು ಎರಡನ್ನೂ ಸಹ ನಾವು ಎಷ್ಟು ಸಾಧ್ಯವೋ ಅಷ್ಟು ನಮ್ಮಿಂದ ಪ್ರತಿನಿತ್ಯದಲ್ಲಿ ಮಾಡಲೇಬೇಕಾದದ್ದು ಗಾಯತ್ರಿ ಅನುಷ್ಠಾನ. ಹಾಗಾಗಿ ಕೆಲವು ಇಲ್ಲೆಲ್ಲರೂ ವೈದಿಕರಿದ್ದೀರಿ, ನಿಮ್ಮಲ್ಲಿ ಮತ್ತೂ ಒಂದು ಕಳಕಳಿ ಇದೆ ನಮ್ಮದು. ಏನು ಅಂದರೆ, ವೈದಿಕರು ಎಲ್ಲರೂ ವೈದಿಕರಾದ್ರಿಂದ ಹೇಳ್ತಾ ಇರುವಂಥದ್ದು, ಪಾನ್ ಪರಾಗಗಳನ್ನು ಹಾಕ್ತಾರೆ, ಅದನ್ನು ಆದಷ್ಟು ಬಿಡಬೇಕು ವ್ಯಸನವನ್ನು. ವೈದ್ಯ ಡಾಕ್ಟ್ರ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ನೀವೆಲ್ಲ, ಇಲ್ಲಿ ತೀರ್ಮಾನವನ್ನು ಮಾಡ್ಕೊಳ್ಳಿ. ಡಾಕ್ಟ್ರ್ ಕಾರ್ಯಕ್ರಮಕ್ಕೆ ಹೋಗಿ ಏನು ಬಿಡುವುದು ಅಂತ ಕೇಳಿದರೆ, ಈ ಪಾನ್ ಪರಾಗ ಹಾಕ್ತೇವಲ್ಲ ಅದನ್ನು ಬಿಡುವಂಥದ್ದು ಅಂಥೇಳಿ ಇವತ್ತು ತೀರ್ಮಾನ ಮಾಡ್ಕೊಳ್ಳಿ. ಡಾಕ್ಟ್ರ್ ಕಾರ್ಯಕ್ರಮಕ್ಕೆ ಬಂದವರು ಎಲ್ಲರಿಗೂ ಹೇಳುವಂಥದ್ದು ಡಾಕ್ಟ್ರ್ ಹೇಳ್ತಾರೆ, ಅದನ್ನು ಮಾಡಬೇಡಿ ಅನ್ನುವಂಥದ್ದಾಗಿ. ಹಾಗಾಗಿ ನಾವು ಈ ಇವರು ತಂಬಾಕನ್ನು ಹಾಕುವುದೇ ಬಿಡುವುದು, ಡಾಕ್ಟ್ರ್ ಕಾರ್ಯಕ್ರಮಕ್ಕೆ ಬಂದು ಬಿಡುವಂಥದ್ದು. ವೈದಿಕರು ಮಾತ್ರ ಅಂತಲ್ಲ, ಎಲ್ಲರೂ ಬಿಡಬೇಕು ಅದೊಂದು ವ್ಯಸನವನ್ನು. ಅದರಿಂದ ಆರೋಗ್ಯದ ಕಡೆಗೂ ತುಂಬ ಹಾನಿ ಅನ್ನುವಂಥದ್ದು ಆಗ್ತದೆ. ಹಾಗಾಗಿ ಅದನ್ನು ಎಲ್ಲರೂ ಬಿಡಬೇಕು ಅಂತ ಹೇಳಿ ನಮ್ಮದೊಂದು ಕಳಕಳಿ ಇದೆ. ಹಾಗಾಗಿ ಈ ಗಾಯತ್ರಿ ಹೋಮ ಈ ಇವತ್ತಿನಿಂದ ಪ್ರಾರಂಭವಾಗಿ ಇನ್ನು ನಾಲ್ಕು ದಿವಸಗಳ ಕಾಲ ನಡೀಲಿಕ್ಕಿದೆ. ಯಶಸ್ ಅತ್ಯಂತ ಯಶಸ್ವಿಯಾಗಿ ನಡೀಲಿ ಎಂಬುದಾಗಿ ಹೇಳ್ತಾ, ಹಾಗೆ ಜಿ ಎಂ ಹೆಗಡೆ ಡಾಕ್ಟ್ರು ಕೂಡ ನಮಗೆ ಆಹ್ವಾನವನ್ನು ಮಾಡಿದರು, ಇಲ್ಲಿ ಬಂದು ಉಪದೇಶವನ್ನು ಮಾಡಬೇಕು ಎಂಬುದಾಗಿ, ಗಾಯತ್ರಿ ಹೋಮದಲ್ಲಿ ಪಾಲ್ಗೊಳ್ಳಬೇಕು ಎಂಬುದಾಗಿ ಹೇಳಿದರು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಆರಾಧ್ಯ ದೇವರಾದ ಲಕ್ಷ್ಮೀ ನರಸಿಂಹ ಚಂದ್ರಮೌಳೀಶ್ವರರ ಅನುಗ್ರಹ ಪರಿಪೂರ್ಣವಾಗಿ ಇರಲಿ ಎಂಬುದಾಗಿ ಹೇಳ್ತಾ, ನಾವು ಕೂಡ ಅವರಿಗೆ ಪರಿಪೂರ್ಣವಾಗಿ ಆಶೀರ್ವಾದವನ್ನು ಮಾಡ್ತಾ ನಮ್ಮ ಮಾತಿಗೆ ಪೂರ್ಣ ವಿರಾಮವನ್ನು ಇಡ್ತಾ ಇದ್ದೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ ಮಾಧವಾನಂದ ಭಾರತೀ ಸ್ವಾಮಿ ಮಹಾರಾಜ ಕೀ.